TV1 ಸಂಸ್ಥೆಯಲ್ಲಿ ಎಷ್ಟು ಇವಾಗ ನಾನು ಫಸ್ಟ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ, ನಿಮ್ಗೆ ನೀವೇ ಅಪ್ರಾಕ್ಸಿಮೇಟ್ ಹೇಳಿ ಎಷ್ಟು ಸಂಬಳ ಕೊಟ್ಟಿರ್ಬೋದು ಅಂತ. ನಮಗ್ ಯಾಕಪ್ಪ ಇಲ್ಲ ಅನ್ನೋದು ಅದು ಗೊತ್ತು, ಯಾಕಿಲ್ಲ ಅಂತ. ತಂದೆ ಒಬ್ರು ತಂದೆ ಇದ್ದವ್ರು, ಮನೆ ನಡ್ಸಕ್ಕಂತಿದ್ದವ್ರು, ಅವ್ರಿದ್ದಿದ್ರೆ ಎಲ್ಲ ಕರೆಕ್ಟ್ ಆಗಿ ಇರ್ತಿತ್ತು ಅಂತೇಳಿ ಈಗ್ಲೂ ಅನ್ಸುತ್ತೆ. ಒಬ್ರು ಇರ್ಬೇಕಿತ್ತು. ಅವಾಗ ಯಾರು ನಮ್ನ ಯಾರು ಮಾತಾಡ್ತಿರ್ಲಿಲ್ಲ, ಪ್ರಶ್ನೆ ಮಾಡ್ತಿರ್ಲಿಲ್ಲ, ಅವ್ರು ನಮ್ಗೆ ಸಪೋರ್ಟ್ ಆಗಿ ನಿಲ್ತಿದ್ರು. ಆಯ್ತಾ? ನಿಜ ಹೇಳ್ತಿರೋದ್ ನಾನು. ನಾನ್ ನಂಬೋ ರಾಘವೇಂದ್ರ ಸ್ವಾಮಿ ಮೇಲೆ ಹಣೆಗೂ ನನಗಿರೋದ್ ನಮ್ಮಮ್ಮನೇ ಒಬ್ಬರೇ, ನಮ್ಮಮ್ಮನೇ ನನಗೆಲ್ಲ. ಸೊ ಅವರು ನಾನೇನಾದ್ರು ತಪ್ಪು ಮಾಡಿದ್ರೆ ಅವ್ರು ನನಗೆ ಯಾವತ್ತೂ ಶಿಕ್ಷೆಯನ್ನ ಕೊಡ್ತಿದ್ರು, ಅವ್ರು ನನ್ನ ಇದ್ ಮಾಡ್ತಿದ್ರು. ನಾನು ಆತರ ತಪ್ಪು ಮಾಡಿಲ್ಲ ಅಂತ ನಮ್ಮಮ್ಮಂಗ್ ಗೊತ್ತಿರೋದ್ರಿಂದ ನಮ್ಮಮ್ಮ ನನ್ನ ಸಪೋರ್ಟ್ ಮಾಡಿದ್ರು. ಆಯ್ತಪ್ಪ, ನನ್ ಬಗ್ಗೆ ಮಾತಾಡಿ, ನೀವು ಮಾತಾಡ್ತಿದ್ದೀರಾ, ನನ್ ಬಗ್ಗೆ ಮಾತಾಡಿ, ನಮ್ಮಮ್ಮನ ಬಗ್ಗೆ ಯಾಕೆ ಮಾತಾಡ್ತೀರಾ? ಆ ನಮ್ಮಮ್ಮ ಏನ್ ತಪ್ಪು ಮಾಡಿದಾರೆ ಅಂತ ಮಾತಾಡ್ತೀರಾ ನಮ್ಮಮ್ಮನ ಬಗ್ಗೆ ಕೆಟ್ಟ ಕೆಟ್ಟದಾಗಿ? ಅವ್ರು ಎಷ್ಟ್ ಕಷ್ಟ ಪಡ್ಕೊಂಡ್ ಬಂದಿದ್ದಾರೆ ಸಿಂಗಲ್ ಪೇರೆಂಟ್ ಆಗಿ, ಅವ್ರು ಎಷ್ಟ್ ಕಷ್ಟ ಪಡ್ಕೊಂಡ್ ನಮ್ಮನ್ ಬೆಳೆಸಿದಾರೆ. ಒಂದು ಹುಡುಗಿನ, ಚಿಕ್ಕ ಮಗುನ, ಯಾರು ಗಂಡ ಇಲ್ದೆ, ಫ್ಯಾಮಿಲಿ ಸಪೋರ್ಟ್ ಇಲ್ದೆ ಎಷ್ಟ್ ಕಷ್ಟಪಟ್ಟು ಬೆಳೆಸಿದಾರೆ. ಗಾರ್ಮೆಂಟ್ಸ್ ಹೋಗಿ ಅವ್ರ ಕಷ್ಟ ಅವ್ರಿಗೆ ಗೊತ್ತು, ನಮ್ಮನ್ ಬೆಳೆಸಿರೋದು ಅವ್ರು ಎಷ್ಟ್ ಕಷ್ಟಪಟ್ಟು ನಮ್ಮನ್ನ ಬೆಳೆಸಿದಾರೆ ಅದ್ ನನಗ್ ಗೊತ್ತು, ಆಯ್ತಾ? ನಮಗ್ ಯಾಕಪ್ಪ ಇಲ್ಲ ಅನ್ನೋದು ಅದು ಗೊತ್ತು, ಯಾಕಿಲ್ಲ ಅಂತ. ತಂದೆ ಒಬ್ರು ತಂದೆ ಇದ್ದವ್ರು, ಮನೆ ನಡ್ಸಕ್ಕಂತಿದ್ದವ್ರು, ಅವ್ರಿದ್ದಿದ್ರೆ ಎಲ್ಲ ಕರೆಕ್ಟ್ ಆಗಿ ಇರ್ತಿತ್ತು ಅಂತೇಳಿ ಈಗ್ಲೂ ಅನ್ಸುತ್ತೆ. ಒಬ್ರು ಇರ್ಬೇಕಿತ್ತು. ಅವಾಗ ಯಾರು ನಮ್ನ ಯಾರು ಮಾತಾಡ್ತಿರ್ಲಿಲ್ಲ, ಪ್ರಶ್ನೆ ಮಾಡ್ತಿರ್ಲಿಲ್ಲ, ಅವ್ರು ನಮ್ಗೆ ಸಪೋರ್ಟ್ ಆಗಿ ನಿಲ್ತಿದ್ರು. ಆ ವ್ಯಕ್ತಿ ಬಗ್ಗೆ ಮಾತಾಡಕ್ ನನ್ಗೂ ಇಷ್ಟ ಇಲ್ಲ ಬಿಡಿ. ಬಟ್ ಅವ್ರಿಲ್ಲ ಅಂದ್ರೆ ನಮ್ಮಮ್ಮ ತಂದೆ ಆಗಿ, ಅಮ್ಮ ಆಗಿ, ನಮಗ್ ಫ್ರೆಂಡ್ಸ್ ಆಗಿ ಅವ್ರು ನಿಂತ್ಕೊಂಡು ಅಷ್ಟ್ ಕಷ್ಟಪಟ್ಟು ಬೆಳೆಸಿದಾರೆ ನಮ್ಮನ್ನ. ನೀವ್ ಅವ್ರ ಬಗ್ಗೆ ಹಂಗೆಲ್ಲ ಮಾತಾಡೋದು ಚೆನ್ನಾಗಿರಲ್ಲ, ದಯವಿಟ್ಟು ಅವ್ರ ಬಗ್ಗೆ ಮಾತಾಡ್ಬೇಡಿ, ರೆಸ್ಪೆಕ್ಟ್ ಕೊಡಿ ಅವ್ರಿಗೆ, ದಯವಿಟ್ಟು ಕೇಳ್ತಿರೋದು. ಇನ್ನು ನಾನ್ ತಪ್ಪು ಮಾಡಿಲ್ಲ, ಆಯ್ತಾ? ನನ್ಗೆ ನೀವು ಕಮೆಂಟ್ ಆಗಿದ್ರು ಓಕೆ ತಗೋತೀನಿ, ಸ್ವಲ್ಪ ಸ್ಟ್ರಾಂಗ್ ಮೈಂಡ್ ಸೆಟ್ ಅಲ್ಲಿ. ಬಟ್ ಅವ್ರಿಗೂ ನನ್ಗೂ ಹಂಗ್ ಮಾತಾಡೋದು ನನ್ಗೆ ಇಷ್ಟ ಇಲ್ಲ, ದಯವಿಟ್ಟು ಹಂಗೆಲ್ಲ ಮಾತಾಡ್ಬೇಡಿ. TV1 ಸಂಸ್ಥೆಯಲ್ಲಿ ಎಷ್ಟು ಇವಾಗ ನಾನು ಫಸ್ಟ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ, ನಿಮ್ಗೆ ನೀವೇ ಅಪ್ರಾಕ್ಸಿಮೇಟ್ ಹೇಳಿ ಎಷ್ಟು ಸಂಬಳ ಕೊಟ್ಟಿರ್ಬೋದು ಅಂತ. 6,000. 6,000 ಯಾವ್ದಕ್ ಸಾಲತ್ತೆ? ಫಸ್ಟ್ ಕೆಲ್ಸಕ್ಕೆ ಹೋದಾಗ 6,000 ಕೊಟ್ಟಿದ್ರು ನಮ್ಗೆ, ಮೊದಲನೇ ಸ್ಯಾಲ್ರಿ ನಂದು, ಆಯ್ತಾ? 6,000. ಅದು ಏನು 2 ತಿಂಗಳಾದ್ಮೇಲೆ 3 ತಿಂಗಳಾದ್ಮೇಲೆ ಬಸ್ಸಲ್ಲಿ ಓಡಾಡೋದಕ್ಕೂ ನಮ್ಮ ಹತ್ರ ಬಸ್ ಚಾರ್ಜ್ ಇರ್ಲಿಲ್ಲ. ನಮ್ಮಮ್ಮ ನೀನು ಸಿಮ್ ಸೇಲ್ ಮಾಡ್ತಿರ್ಬೇಕಾದ್ರೇನೆ, ಮೊಬೈಲ್ ಶೋರೂಮ್ ಅಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೇನೆ ಚೆನ್ನಾಗ್ ದುಡ್ಕೊಂಡ್ ಬರ್ತಿದ್ಯಲ್ಲ, ನಿಂಗೆ ಅವಾಗಾದ್ರೂ ಸ್ಯಾಲ್ರಿ ಕರೆಕ್ಟ್ ಆಗಿತ್ತು, ಈ ಕೆಲಸ ಎಲ್ಲ ಬೇಡ, ನೀನ್ ಆರಾಮಾಗಿ ಶೋರೂಮ್ ನಲ್ಲೇ ಕೆಲಸ ಮಾಡು, ನೀನ್ ಅಲ್ಲೇ ಹೋಗು ಅಂತ ಹೇಳಿದ್ರು ನಮ್ಮಮ್ಮ, ಆಯ್ತಾ? ಆದ್ರೂ ಬಂದ್ಬಿಟ್ಟಿದ್ದೀನಲ್ಲ ನಾನು ಈ ಪ್ರೊಫೆಷನಲ್ಗೆ, ಇಲ್ಲ ಕಷ್ಟಪಟ್ಟು ಮಾಡ್ಬೇಕು, ಇಲ್ಲೇನಾದ್ರೂ ಸ್ಟ್ಯಾಂಡ್ ಆಗ್ಬೇಕು ಅಂತ ಹೇಳಿ ನಾನು ನಿಂತ್ಕೊಂಡು ಕೆಲಸ ಮಾಡಿದ್ದು. ನೀವೇ ಅದೇ ವಿಜಯಲಕ್ಷ್ಮಿ ಶಿಬ್ರೂರ್ ಮ್ಯಾಮ್ ಅವರು ಅವ್ರ ವಿಡಿಯೋಸ್ಗಳನ್ನ ಅವ್ರ ನ್ಯೂಸ್ 18 ವರ್ಕ್ ಮಾಡ್ತಿದ್ದಾಗ್ಲಿಂದನೂ ಅವ್ರನ್ನ ನೋಡ್ಕೊಂಡ್ ಬಂದಿದ್ದೀನಿ. ಹೀಗೂ ಉಂಟೆ ಮಾಡ್ತಿದ್ರು ಸರ್ ಅವರು ನನ್ಗೆ, ನಾನು ಅವ್ರ ಪ್ರೋಗ್ರಾಮ್ಸ್ ಎಲ್ಲ ನೋಡ್ತಿದ್ದೆ, TV9. So ಈ ತರದೆಲ್ಲ ಮೇನ್ ಮೇನ್ ನ್ಯೂಸ್ ಚಾನೆಲ್ಸ್ ಗಳು, ಇನ್ನು ನಮ್ಮ ರಾಧಾ ಮ್ಯಾಮ್ ಇವರೆಲ್ಲ ನೋಡಿ ನಾವು ಕೂಡ ನಾವು ಇವ್ರ ತರನೇ anchor ಆಗ್ಬೇಕು ಅಂತ ಹೇಳಿ ಅವಾಗ ಇನ್ಸ್ಪೈರ್ ಆಗ್ತಿದ್ವಿ. ಬಂದ್ ಹಂಗೇನು ಕೂಡ ಕೆಲಸ ಮಾಡಿದ್ವಿ ನಾವು, ಆಯ್ತಾ? ಹಂಗೇನು ಕೂಡ ಕೆಲಸ ಮಾಡಿದ್ರೆ ಎಲ್ಲಿ ನಾವು ನಿಮ್ಗೆ 8 ಅವರ್ಸ್ ನಿಮ್ಗೆ ವರ್ಕ್ ಇರುತ್ತೆ, 9 ಅವರ್ಸ್ ವರ್ಕ್ ಇರುತ್ತೆ, 12 ಅವರ್ಸ್ 14 ಅವರ್ಸ್ ಒಂದು ಹೋಗಿ ರಿಪೋರ್ಟಿಂಗ್. ನಾನು ಅಲ್ಲಿ ಹೇಳ್ತಾರಲ್ಲ anchor ಹೆಂಗಾದ್ರು ಇವ್ರು ಮೀಡಿಯಾಗ ಹೆಂಗ್ ಬಂದ್ರು, ಜರ್ನಲಿಸ್ಟ 5 ವರ್ಷ ಕೆಲಸ ಮಾಡಿದೀನಿ ನಾನು. ಅಷ್ಟು ಸ್ಟ್ರಗಲ್ ಮಾಡ್ಕೊಂಡ್ ಬಂದು ಸ್ಟಾರ್ಟಿಂಗ್ ಸ್ಯಾಲ್ರಿ 6,000 ತಗೊಂಡು ಬಸ್ಸಲ್ಲಿ ಓಡಾಡೋದಕ್ಕೂ ಚಾರ್ಜಸ್ ಇಲ್ಲದೆ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿದೀನಿ. ಈಗ ಯಾವ ಇದೇ ಮೀಡಿಯಾದವರು ನನ್ನ ಬಗ್ಗೆ ಮಾತಾಡಿದ್ರಲ್ಲ, ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು ಅಂತ, ಅದೇ ಮೀಡಿಯಾದಲ್ಲಿ ಬೆಳಿಬೇಕು ಅಂತ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ. ಅದೇ ಮೀಡಿಯಾದಲ್ಲಿ ಕಷ್ಟ ಬೆಳಿಬೇಕು ಅಂತ ಕಷ್ಟಪಟ್ಟು ಕೆಲಸ ಮಾಡಿದೀನಿ. ಇವಾಗ ವಿಜಯಲಕ್ಷ್ಮಿ ಶಿಬರೂರ್ ಮ್ಯಾಮ್ ಅವರು ಒಂದ್ ಮಾತನ್ನ ಹೇಳಿದಾರೆ, ಅದೆಲ್ಲಾ ಕಡೆ ವೈರಲ್ ಕೂಡ ಆಗ್ತಿದೆ. ಅದು ಆಬ್ವಿಯಸ್ಲಿ ಟ್ರೂ, ನಿಜ, ಆಯ್ತಾ? ನಾನು ಅವಾಗ ಒಂದೊಂದ್ಸತಿ ಈಗ ಅವ್ರ ತರನೇ ಕೆಲಸ ಮಾಡ್ಬೇಕು, ಅವ್ರ ತರನೇ ಮಾಡ್ಬೇಕು ಅಂತ ಹೇಳಿ ನಾವು ಕಷ್ಟಪಟ್ಟು ಕೆಲಸ ಮಾಡಿದೀವಿ, ನಾವು ಮಾಡಿದೀವಿ. ಅದು ನ್ಯೂಸ್ ಆನ್ ಏರೇ ಆಗ್ತಿರ್ಲಿಲ್ಲ. ಅಷ್ಟ್ ಕಷ್ಟಪಟ್ಟು ಅಲ್ಲೆಲ್ಲ ನುಗ್ಗಿ ಅಲ್ಲೆಲ್ಲ ನ್ಯೂಸ್ ಮಾಡ್ಕೊಂಡ್ ಬಂದ್ರು ಅದ್ ಯಾವ್ದು ಆನ್ ಏರ್ ಆಗ್ತಿರ್ಲಿಲ್ಲ. ನಿಮಗ್ ಗೊತ್ತು ಮೀಡಿಯಾ ಹೇಗ್ ವರ್ಕ್ ಆಗುತ್ತೆ ಅಂತ ಹೇಳಿ. ಜನರಿಗೆ ಇವಾಗ ಯಾವ್ದು ಗೊತ್ತಿಲ್ಲ ಅನ್ನೋ ತರನೇ ಇಲ್ಲ, ಆಯ್ತಾ? ನೀವ್ ಎಷ್ಟೇ ಕಷ್ಟ ಪಟ್ಕೊಂಡ್ ಬಂದು ಏನೇ ನ್ಯೂಸ್ ಮಾಡಿದ್ರು ನೀವು ಆಫೀಸ್ಗೆ ಹೋಗ್ತಿದಂಗೆ ಆ ನ್ಯೂಸ್ ಹೋಗಲ್ಲ ಆನ್ ಏರ್ಗೆ. ನಿಮ್ಗ್ ಗೊತ್ತು ಯಾಕೆ ಹೋಗಲ್ಲ ಅಂತ. ಯೋಚನೆ ಮಾಡಿ ನೀವೇ, ಏನಾಗಿರ್ಬೋದು, ಯಾಕಾಗಿರುತ್ತೆ, ಏನು ಅಂತ ಹೇಳಿ, ಆಯ್ತಾ? ಹಂಗೆಲ್ಲ ಕಷ್ಟ ಪಟ್ಕೊಂಡ್ ಕೆಲಸ ಮಾಡಿದೀನಿ ನಾನು. 3 ವರ್ಷ ರಿಪೋರ್ಟಿಂಗ್ ಮಾಡಿದೀನಿ ನಾನು. 3 ವರ್ಷ ನಮ್ಗೆ ಫೀಲ್ಡ್ ಅಲ್ಲಿರೋ ರಿಪೋರ್ಟರ್ಸ್ ಗಳಿಗೆ ಗೊತ್ತು ನಾನು ರಿಪೋರ್ಟಿಂಗ್ ಮಾಡಿರೋದು, ಆಯ್ತಾ? ಎಷ್ಟ್ ಕಷ್ಟಪಟ್ಟು ರಿಪೋರ್ಟಿಂಗ್ ಮಾಡ್ತಿದ್ದೆ ನಿಮ್ಗೆ ಸಿಗುತ್ತೆ ವಿಡಿಯೋಸ್ಗಳು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ. ನಾನು ಕೋವಿಡ್ ಟೈಮ್ ನಲ್ಲಿ ಹೇಗ್ ವರ್ಕ್ ಮಾಡಿದೀನಿ, ಬೇರೆ ಬೇರೆ ಚಾನೆಲ್ಸ್ ಗಳಲ್ಲಿ ಹೇಗ್ ವರ್ಕ್ ಮಾಡಿದೀನಿ ನೋಡಿ. TV1 ಆದ್ಮೇಲೆ ನಾನು ಅದಾದ್ಮೇಲೆ ಪ್ರಜಾ ಟಿವಿಗೆ ಹೋಗ್ತೀನಿ. ಯಾವ ಪ್ರಜಾ ಟಿವಿಯಲ್ಲಿ ನನ್ ಬಗ್ಗೆ ನ್ಯೂಸ್ ಹಾಕಿದಾರೋ, ನನ್ ವಿಡಿಯೋಸ್ಗಳನ್ನ ಹಾಕಿದಾರೋ, ಅದೇ ಪ್ರಜಾ ಟಿವಿಯಲ್ಲಿ ಬರೀ 12,000ಕ್ಕೆ 1 ವರ್ಷ ಕೆಲಸ ಮಾಡಿದೀನಿ. 1.5 ವರ್ಷನೂ ಕೆಲಸ ಮಾಡಿದೀನಿ. 12,000 ಸಂಬಳಕ್ಕೆ 12 ವರ್ಷ ಕೆಲಸ ಮಾಡಿದೀನಿ, ಆಯ್ತಾ? ಮೀಡಿಯಾದಲ್ಲಿ ಇದ್ದಿದ ತಕ್ಷಣ ನಮ್ ಫೇಸ್ ಮೀಡಿಯಾದಲ್ಲಿ ಬರುತ್ತೆ, ಎಲ್ರು ನಮ್ಮನ್ನ ನೋಡ್ತಾರೆ ಅಂದ ತಕ್ಷಣ ನಮ್ಗೇನು ಸಾವಿರ ಸಾವಿರ ಗಟ್ಲೆ ಸಂಬಳ ಗಿಂಬಳ ಕೊಡಲ್ಲ, ಆಯ್ತಾ? ನಿಮ್ಗೆ ಅಲ್ಲಿ ನೀವು ನಿಮಗ್ ಗೊತ್ತಿರೋದೇ ಬೇರೆ, ಅಲ್ಲಿ ಆಗದೇ ಬೇರೆ, ರಿಯಾಲಿಟಿನೇ ಬೇರೆ ಇರುತ್ತೆ. ಎಲ್ರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, 24 ಗಂಟೆನೂ ಕೆಲಸ ಮಾಡ್ತಾರೆ. ನ್ಯೂಸ್ ಇದೆ ಅಂತಂದಾಗ ಅವ್ರಿಗೆ ಎಷ್ಟು ಸಂಬಳ ಕೊಡ್ತಾರೆ, ಅವ್ರಿಗೆ ಎಷ್ಟು ಪ್ರಾಬ್ಲಮ್ಸ್ ಇದೆ, ಎಲ್ಲಾ ರಿಪೋರ್ಟರ್ಸ್ ಗಳಿಗೆ ಅವ್ರವ್ರಿಗೆ ಗೊತ್ತು ಎಷ್ಟೆಷ್ಟು ಪ್ರಾಬ್ಲಮ್ಸ್ ಇದೆ ಕೆಲಸ ಮಾಡ್ಬೇಕಾದ್ರೆ ಅಂತ, ಆಯ್ತಾ? ಯಾರು ಹಾಕಿದ್ದಾರೆ ಅದೇ ಪ್ರಜಾ ಟಿವಿಯಲ್ಲಿ ನಾನು ಕೆಲಸ ಮಾಡಿದೀನಿ. ಇನ್ನು ನಂಗೆ 2 ತಿಂಗಳು ಸಂಬಳನೇ ಕೊಟ್ಟಿಲ್ಲ ಅವರು, ಇನ್ನೂ ಕೊಟ್ಟಿಲ್ಲ 2 ತಿಂಗಳು ಸಂಬಳ. ನಾನು ಬಿಟ್ಟು ಬರ್ಬೇಕಾದ್ರೆ ನಂಗೆ 2 ತಿಂಗಳು ಸಂಬಳ ಪೆಂಡಿಂಗ್ ಇತ್ತು. ಅಲ್ಲಿ ಕೊಡ್ತಿದ್ದು ಒಂದ್ ತಿಂಗಳಾದ್ಮೇಲೆ ಒಂದ್ ತಿಂಗಳು ಈ ತಿಂಗಳು ಸಂಬಳನ ಅದ್ರ ಮುಂದಿನ ತಿಂಗಳು ಸಂಬಳ ಅದ್ರ ಮುಂದಿನ ತಿಂಗಳು ಕೊಡ್ತಿದ್ರು. ಹಂಗೆ ಅವಾಗ್ಲೂ ಅಷ್ಟೇ, ಪ್ರಜಾ ಟಿವಿಲಿ ಕೆಲಸ ಮಾಡ್ತಿರ್ಬೇಕಾದ್ರೆ UB city ಹತ್ರ ಆಫೀಸ್ ಇರೋದು. ಬಸ್ಸಲ್ಲಿ ಓಡಾಡಕ್ಕೆ ದುಡ್ಡಿಲ್ದೆ ನನ್ನ ಕಾಲೇಜ್ ಫ್ರೆಂಡ್ಸ್ಗಳನ್ನ ಪ್ಲೀಸ್ ಬನ್ನಿ ಡ್ರಾಪ್ ಮಾಡಿ, ನಾನು ಇಲ್ಲಿದ್ದೀನಿ ಬಾರೋ ಬಾರೋ ಡ್ರಾಪ್ ಮಾಡು ಅಂತ ಹೇಳಿ ನನ್ನ ಫ್ರೆಂಡ್ಸ್ಗಳ ಹತ್ರ ನನ್ನ ಮನೆಗೆ ಬಿಡಿಸ್ಕೊಂತ ಇದ್ದೆ, ಕೇಳ್ಕೊತಿದ್ದೆ. ಸಮ್ಟೈಮ್ಸ್ ಯಾರು ಅವ್ರನ್ನ ಎಷ್ಟ್ ಸತಿ ಅಂತ ಕರೆಯಕ್ಕಾಗತ್ತೆ, ಬನ್ನಿ ನನ್ನ ಹತ್ರ ದುಡ್ಡಿಲ್ಲ ಬಿಡಿ ಅಂತ. ಎಷ್ಟೊಂದ್ ಸತಿ ಒಬ್ಳೆ ಬೇಜಾರಾಗಿ ಏನಪ್ಪ ಇದು ಲೈಫ್ ಹೀಗಿದೆ, ಎಷ್ಟ್ ಕಷ್ಟ ಪಡ್ಬೇಕು, ಮನೆನೂ ಮೇಂಟೈನ್ ಮಾಡ್ಬೇಕು, ಅಮ್ಮ ಒಬ್ಬರೇ ದುಡಿತಿದ್ದು, ಅಮ್ಮ ಗಾರ್ಮೆಂಟ್ಸ್ ಹೋಗ್ತಾರೆ, ನನ್ನ ತಮ್ಮ ಅವಾಗ ಓದ್ತಾ ಇದ್ದ, ಇನ್ನು ಎಷ್ಟ್ ಕಷ್ಟ ಪಡ್ಬೇಕಪ್ಪ ಅಂತ ಹೇಳಿ ದುಡ್ಡಿಲ್ಲ ಅನ್ಕೊಂಡು UB ಸಿಟಿಯಿಂದ ಲಗ್ಗೆರೆ ತನಕ ನಡ್ಕೊಂಡ್ ಬಂದಿದ್ದೀನಿ ನಾನು. ಗೊತ್ತಾ ನಿಮ್ಗೆ? ಎಷ್ಟೊಂದ್ ಸತಿ ಬೇಜಾರಾಗಿ ನಡ್ಕೊಂಡ್ ಬಂದಿದ್ದೀನಿ ನಾನು. ಅಷ್ಟು ಸ್ಟ್ರಗಲ್ ಮಾಡಿ ನಾನ್ ಕೆಲಸ ಮಾಡಿರೋದು. ಈ ಕೋವಿಡ್ ಟೈಮ್ ನಲ್ಲಿ, ಅದಾದ್ಮೇಲೆ ಕಸ್ತೂರಿಲಿ ಒಂದಷ್ಟು ದಿನ ಎಂಟರ್ಟೈನ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದೆ. ಅದಾದ್ಮೇಲೆ ಕೋವಿಡ್ ಟೈಮ್ ಅಲ್ಲಿ ಬಂದು ಮುಚ್ಚೋಯ್ತು. ಅದಾದ್ಮೇಲೆ ನನಗೆ ಆಪರ್ಚುನಿಟಿ ಸಿಕ್ಕಿದ್ದು BTVಯಲ್ಲಿ. BTVಯಲ್ಲಿ ಮೊದಲು ಫಿಲಿಂ ರಿಪೋರ್ಟರ್ ಆಗಿ ಮಾಡ್ತಿದ್ದೆ. ಏನು ಅಲ್ಲೂ ಏನಂತ ಏನ್ ಸ್ಯಾಲ್ರಿ ಕೊಡ್ತಿರ್ಲಿಲ್ಲ, ಆಯ್ತಾ? ನೀವ್ ಅನ್ಕೊಳ್ಳೋ ತರ ಇವಾಗ BTVಯಿಂದ ನಾನು ಎಷ್ಟು ಫೇಮಸ್ ಆಗಿದ್ದೀನಿ, ನಾನು ಬೆಳೆದಿದ್ದೀನಿ, ನಿಮ್ಗೆಲ್ರಿಗೂ ಗೊತ್ತು. ಅಲ್ಲೂ ಏನಂತ ಸ್ಯಾಲ್ರಿ ಕೊಡ್ತಿರ್ಲಿಲ್ಲ ಅಲ್ಲಿ. ಬಟ್ ನನ್ನ ಪ್ರತಿಭೆನ ಗುರುತಿಸಿ ಅವರು ಓಕೆ ಹುಡುಗಿ ಚೆನ್ನಾಗಿ ಮಾತಾಡ್ತಾಳೆ, ಆಂಕರಿಂಗ್ ಮಾಡ್ಸೋಣ, ಇದ್ ಮಾಡ್ಸೋಣ, ಮಾಡ್ಸಿದ್ರು ಆಂಕರಿಂಗು. ನೀವೆಲ್ರೂ ಕೂಡ ನೋಡಿದ್ರಿ, ಅದನ್ನ ಟ್ರೋಲ್ ಮಾಡಿದ್ರಿ, ವೈರಲ್ ಆಯ್ತು. Divya Vasantha ಯಾರು ಅಷ್ಟು ವರ್ಷದಿಂದ ಸ್ಟ್ರಗಲ್ ಮಾಡ್ಕೊಂಡ್ ಬಂದಿದ್ದಕ್ಕೆ, ಇಲ್ಲ ಏನಾದ್ರೂ ಒಂದಾಗುತ್ತೆ, ನಾನು ಏನಾದ್ರೂ ಒಂದ್ ಅಚೀವ್ ಮಾಡ್ತೀನಿ, ನನ್ನನ್ನು ಜನ ಗುರ್ತಿಸ್ತಾರೆ, ನಾನು ಬೆಳಿತೀನಿ, ಯಾಕಂದ್ರೆ ನನಗೆ ಟಿವಿಲ್ ಬರ್ಬೇಕು, ನನ್ನ ಜನ ಗುರ್ತಿಸ್ಬೇಕು, ನಾನು ಆಕ್ಟರ್ ಆಗ್ಬೇಕು ಅಂತೆಲ್ಲ ಕನ್ಸ್ಕೊಂಡಿದ್ನಲ್ವಾ. ಸೊ ಜನ ಗುರ್ತಿಸ್ತಾರೆ, ನಾನು ಬೆಳಿತೀನಿ. ನಾನು ಯಾಕಂದ್ರೆ ಅವಾಗ ಆಂಕರಿಂಗ್ ನನ್ಗೆ ಚಾನ್ಸ್ ಸಿಕ್ಕಿರ್ಲಿಲ್ಲ. ಯಾವ ಸಂಸ್ಥೆಲ್ಲ ನಾನು ಕೆಲಸ ಮಾಡಿದಂತ ಸಂಸ್ಥೆ ನಾನು ರಿಪೋರ್ಟಿಂಗ್ ಮಾಡ್ತಿದ್ದೆ, ರಿಪೋರ್ಟಿಂಗ್ ಮಾಡ್ಕೊಂಡ್ ಬಂದ್ ಕೊಡ್ತಿದ್ವಿ, ಆಂಕರಿಂಗ್ ಮಾಡ್ತಿದ್ರು, ಅವ್ರಿಗೆ ಆಪರ್ಚುನಿಟಿ ಸಿಕ್ತು, ಅವ್ರನ್ನ ನೀವು ನೋಡ್ತಿದ್ರಿ. ಬಟ್ ನನಗೆ ಆಪರ್ಚುನಿಟಿ ಇರ್ಲಿಲ್ವಲ್ಲ. BTVಯಲ್ಲಿ ನನ್ನ ಗುರುತಿಸಿ ಕೊಟ್ರು ನನಗೆ ಆಪರ್ಚುನಿಟಿ. ಅದು ನನ್ನ ಲಕ್ ಅಂತಾನೆ ಹೇಳ್ಬೋದು. ನೆಗೆಟಿವ್ ಆಗಾದ್ರೂ ಬಟ್ ನಾನು ಎಲ್ಲಾ ಕಡೆ ವೈರಲ್ ಆದೆ, ಟ್ರೋಲ್ ಆದೆ, ಒಂದಷ್ಟು ಜನ ನನ್ನ ಕಂಡಿಡಿದ್ರಿ, ಮಾಡಿದ್ರಿ. ಅಲ್ಲಿ.